ನಮಸ್ಕಾರ ವೀಕ್ಷಕ ಬಂಧುಗಳೇ ಮತ್ತು ಗಜಲ್ ಪ್ರಿಯರೇ. ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಈ ಯೂಟ್ಯೂಬ್ ವಾಹಿನಿಯ ಗಜಲ್ಗಳ ಗುಚ್ಛದ 54ನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಈ ಸಂಚಿಕೆಯಲ್ಲಿ ಮತ್ತೊಬ್ಬ ಖ್ಯಾತ ಉರ್ದು ಗಜಲ್ಕಾರ ಅಬ್ದುಲ್ ಗಫೂರ್ ಜೋಶ್ ಅವರ ಗಜಲನ್ನು ತಮ್ಮ ಮುಂದೆ ಪೇಶ್ ಮಾಡ್ತಾ ಇದ್ದೇನೆ. ಅಬ್ದುಲ್ ಗಫರ್ ಜೋಶ್ ಇವರು 1928ರಲ್ಲಿ ಇಂದಿನ ಭಾರತದ ಪಂಜಾಬದ ಅಮೃತ್ಸರದಲ್ಲಿ ಜನ್ಮ ತಾಳಿದರು. ಮುಂದೆ ದೇಶದ ವಿಭಜನೆ ನಿಮಿತ್ತ ಇವರ ಕುಟುಂಬ ಅಲ್ಲಿಯೇ ಸಮೀಪಿದ್ದ ಇವತ್ತಿನ ಪಾಕಿಸ್ತಾನದ ಲಾಹೋರಕ್ಕೆ ಸ್ಥಳಾಂತರವಾಯಿತು. ಇವರು ಇಂಗ್ಲಿಷ್ ಮತ್ತು ಉರ್ದುದಲ್ಲಿಯೂ ಸಾಕಷ್ಟು ಕವನಗಳನ್ನು ಬರೆದಾರೆ. ಉರ್ದುದಲ್ಲಿ ಗಜಲಗಳ ಜೊತೆಗೆ ನಜ್ಮಗಳನ್ನು ಬರೆದಾರೆ, ಶಾರ್ಟ್ ಸ್ಟೋರಿ ಬರೆದಾರೆ. ಒಬ್ಬ ಖ್ಯಾತ ಉರ್ದು ಸಾಹಿತಿ ಅಬ್ದುಲ್ ಗಫೂರ್ ಜೋಶ್ ಅವರಾಗಿದ್ದಾರೆ. ಇವರು ಇತ್ತೀಚೆಗೆ 2007ರಲ್ಲಿ ನಿಧನ ಹೊಂದಿರ್ತಾರೆ. ಅವರು ಆ ಬೆಂಕಿ ಉರಿದು ಹೃದಯವನ್ನು ಸುಟ್ಟು ಬೂದಿ ಮಾಡಿತು, ಆ ಬೆಂಕಿ ಉರಿದು ಈ ಹೃದಯವನ್ನು ಸುಟ್ಟು ಬೂದಿ ಮಾಡಿತು, ಎದ್ದವು ಜೋಶ್ ಆ ಅಲೆಗಳು, ಎದ್ದವು ಜೋಶ್ ಆ ಅಲೆಗಳು, ಕ್ರೂರತೆಯಲ್ಲಿಯೇ ನಾಲ್ಕು ದಿನ. ಇವರು ಬದುಕಿನಲ್ಲಿ ಅದು ಸ್ನೇಹ ಆಗಿರಬಹುದು, ಪ್ರೇಮ ಆಗಿರಬಹುದು, ಬದುಕೇ ಆಗಿರಬಹುದು, ಏನು ಕೆಲವೊಂದು ದಿನಗಳನ್ನು ಕಳೆದಿರ್ತಾರೆ. ಆ ಕಳೆದ ದಿನಗಳ ನೆನಪನ್ನು ಇವರು ಅವುಗಳ ಬಗ್ಗೆ ತಮ್ಮ ಭಾವನೆಗಳನ್ನು ಹಂಚಿಕೊಂಡಾರೆ. ಅವರ ಈ ಗಜಲವು 7 ಸೇರುಗಳನ್ನು. ಜೋಸ್ ಅವರ ಗಜಲದ ಸಾರಾಂಶ ಹೀಗಿದೆ: ಸ್ನೇಹಿತರೊಂದಿಗೆ ಕಳೆದ ದಿನಗಳು ಸ್ವರ್ಗದಲ್ಲಿ ವಾಸಿಸಿದ ಅನುಭವ ನೀಡಿದವು. ಪ್ರೇಮದಲ್ಲಿ ಕಳೆಯುವ ದಿನಗಳಲ್ಲಿ ಶಾಶ್ವತ ಜೀವಿಸುವ ಬಯಕೆ ಇರುವುದಿಲ್ಲ. ಜೀವನ ಪರ್ಯಂತರ ಗೆಳೆತನ ಪಾಲಿಸಬೇಕು. ಕಷ್ಟದ ದಿನಗಳಲ್ಲಿ ಜೊತೆ ಇರುವವನೇ ನಿಜ ಗೆಳೆಯ.
ವಿರಹದಲ್ಲಿ ಕಳೆಯುವ ದಿನಗಳು ಪ್ರಳಯಗಿಂತ ಕಡಿಮೆ ಇರುವುದಿಲ್ಲ. ಜೀವನವಿಡೀ ನೆಮ್ಮದಿ ಸಿಗದಾಗ ಪರಿಹಾರ ಹುಡುಕುವುದರಲ್ಲಿಯೇ ಕಳೆದವು ದಿನಗಳು. ರಾಜರಲ್ಲಿ ಇಲ್ಲದ ಸಂಪತ್ತಿನ ಹೆಮ್ಮೆಯ ಸಂತೋಷದ ದಿನಗಳು ನಮ್ಮವು. ಕ್ರೂರತೆಯ ಜ್ವಾಲೆಯಲ್ಲಿ ಹೃದಯ ಸುಟ್ಟು ಕರಕಲಾದ ದಿನಗಳು ಕೆಲವೇ ಇವೆ. ಅಬ್ದುಲ್ ಗಫೂರ್ ಜೋಶ್ ಅವರ ಗಜಲದ ಮೊದಲನೇ ಶೇರ್ ಅಂದರೆ ಮತ್ಲ, ಗುಜರೆ ಜೋ ಅಪನೆ ಯಾರೋಂ ಕೆ, ಗುಜರೆ ಜೋ ಅಪನೆ ಯಾರೋಂ ಕೆ ಸೊಹಬತ್ ಮೇ ಚಾರ್ ದಿನ್, ಗುಜರೆ ಜೋ ಅಪನೆ ಯಾರೋಂ ಕೆ ಸೊಹಬತ್ ಮೇ ಚಾರ್ ದಿನ್, ಐಸಾ ಲಗಾ ಬಸರ್ ಹುಯೆ ಜನ್ನತ್ ಮೇ, ಐಸಾ ಲಗಾ ಬಸರ್ ಹುಯೆ ಜನ್ನತ್ ಮೇ ಚಾರ್ ದಿನ್ ಚಾರ್ ದಿನ್. ಇಲ್ಲಿ ಸೊಹಬತ್ ಮತ್ತು ಜನ್ನತ್ ಕಾಫಿಯಾಗಿವೆ. ಚಾರ್ ದಿನ್ ಚಾರ್ ದಿನ್ ಇದು ರದೀಫ್ ಆಗಿದೆ. ಅದೇ ಭಾವನೆಗಳನ್ನು ಕನ್ನಡದಲ್ಲಿ, ಕಳೆದೆನು ನಮ್ಮ ಸ್ನೇಹಿತರ ಸಂಘದಲ್ಲಿ ನಾಲ್ಕು ದಿನ, ಕಳೆದೆನು ನಮ್ಮ ಸ್ನೇಹಿತರ ಸಂಘದಲ್ಲಿಯೇ ನಾಲ್ಕು ದಿನ, ಸ್ವರ್ಗದಲ್ಲಿ ವಾಸಿಸಿದಂತೆ ಅನಿಸುತ್ತಿದೆ ನಾಲ್ಕು ದಿನ, ಅನಿಸುತ್ತಿದೆ ನಾಲ್ಕು ದಿನ. ಇಲ್ಲಿ ಸಂಘದಲ್ಲಿಯೇ ಅನಿಸುತ್ತಿದೆ ಕಾಫಿಯಾ ಇದೆ. ನಾಲ್ಕು ದಿನ ನಾಲ್ಕು ದಿನ ಇದು ರದಿ. ಗಜಲದ ಎರಡನೇ ಶೇರ್, ಉಮ್ರೆ ಖಿಜರ್ ಕಿ ಉಸ್ಕೋ, ಉಮ್ರೆ ಖಿಜರ್ ಕಿ ಉಸ್ಕೋ ತಮನ್ನಾ ಕಭಿ ನ ಹೋ, ತಮನ್ನಾ ಕಭಿ ನ ಹೋ, ಇನ್ಸಾನ್ ಜೀ ಸಕೆ, ಇನ್ಸಾನ್ ಜೀ ಸಕೆ ಜೋ ಮೊಹಬ್ಬತ್ ಮೇ ಚಾರ್ ದಿನ್, ಜೋ ಮೊಹಬ್ಬತ್ ಮೇ ಚಾರ್ ದಿನ್. ಕನ್ನಡದಲ್ಲಿ, ಶಾಶ್ವತ ಜೀವನದ ಆಕಾಂಕ್ಷೆಯು ಅವರಿಗೆ ಎಂದೂ ಇರಲಿಲ್ಲ, ಅವರಿಗೆ ಎಂದೂ ಇರಲಿಲ್ಲ. ಮನುಷ್ಯನು ಆ ಪ್ರೇಮದಲ್ಲಿ ಕಳೆಯುವನೇ ನಾಲ್ಕು ದಿನ, ಕಳೆಯುವನೇ ನಾಲ್ಕು ದಿನ. ಜೋಶ್ ಅವರ ಗಜಲದ ಮೂರನೇ ಶೇರ್, ಜಬ್ ತಕ್ ಜಿಯೇ ನಿಭಾಯೆಂಗೆ ಹಮ್ ಉನ್ಸೆ ದೋಸ್ತಿ, ಜಬ್ ತಕ್ ಜಿಯೇ ನಿಭಾಯೆಂಗೆ ಹಮ್ ಉನ್ಸೆ ದೋಸ್ತಿ, ಅಪನೆ ರಹೆ ಜೋ ದೋಸ್ತ್, ಅಪನೆ ರಹೆ ಜೋ ದೋಸ್ತ್ ಮುಸೀಬತ್ ಮೇ ಚಾರ್ ದಿನ್, ಅಪನೆ ರಹೆ ಜೋ ದೋಸ್ತ್ ಮುಸೀಬತ್ ಮೇ ಚಾರ್ ದಿನ್ ಚಾರ್ ದಿನ್. ಅದೇ ಭಾವನೆಗಳನ್ನು ಕನ್ನಡದಲ್ಲಿ, ಎಲ್ಲಿತನ ಜೀವಿಸುವೆ ಅವರೊಂದಿಗೆ ಸ್ನೇಹವ ಪಾಲಿಸುವೆ, ಎಲ್ಲಿತನ ಜೀವಿಸುವೆ ಅವರೊಂದಿಗೆ ಸ್ನೇಹವ ಪಾಲಿಸುವೆ. ಆಪತ್ತಿನಲ್ಲಿದ್ದವನೇ ಗೆಳೆಯ, ಆಪತ್ತಿನಲ್ಲಿದ್ದವನೇ ಗೆಳೆಯ, ನಮ್ಮೊಂದಿಗೆ ನಾಲ್ಕು ದಿನ, ನಮ್ಮೊಂದಿಗೆ. ಗಜಲದ ನಾಲ್ಕನೇ ಸೇರ್. ऐ जाने आरज़ू, ऐ जाने आरज़ू, वो ख़यामत से कम न थे, वो ख़यामत से कम न थे, काटे तेरी बगैर, काटे तेरी बगैर, जो गुर्बत में चार दिन, जो गुर्बत में चार दिन, जो गुर्बत में चार दिन. ಕನ್ನಡದಲ್ಲಿ ಓ ಬಯಕೆಯ ಪ್ರಾಣವೇ, ಆ ಪ್ರಣಯಕ್ಕಿಂತ ಕಡಿಮೆ ಇರಲಿಲ್ಲ. ಓ ಬಯಕೆಯ ಪ್ರಾಣವೇ, ಆ ಪ್ರಣಯಕ್ಕಿಂತ ಕಡಿಮೆ ಇರಲಿಲ್ಲ. ಕಳೆದೆನು ಗಡಿಪಾರದಲ್ಲಿ, ಕಳೆದೆನು ಗಡಿಪಾರದಲ್ಲಿ, ನೀನಿಲ್ಲದೆ ನಾಲ್ಕು ದಿನ, ನೀನಿಲ್ಲದೆ ನಾಲ್ಕು ದಿನ. ಜೋಶ್ ಅವರ ಗಜಲದ ಐದನೇ ಸೇರ್. ಫಿರ್ ಉಮ್ರ ಭರ್, ಫಿರ್ ಉಮ್ರ ಭರ್, ಕಭಿ ನ ಸುಕೂನ್ ಪಾ ಸಕಾ ಯೇ ದಿಲ್, ಕಭಿ ನ ಸುಕೂನ್ ಪಾ ಸಕಾ ಯೇ ದಿಲ್, ಖಟ್ತೆ ತೆ ಜೋ ಭಿ, ಖಟ್ತೆ ತೆ ಜೋ ಭಿ, ಕಟ್ ಗಯೇ ರಾಹತ್ ಮೇ ಚಾರ್ ದಿನ್, ಕಟ್ ಗಯೇ ರಾಹತ್ ಮೇ ಚಾರ್ ದಿನ್. ಅದೇ ಭಾವನೆಗಳನ್ನು ಕನ್ನಡದಲ್ಲಿ. ಮತ್ತೆ ಜೀವನವಿಡೀ ಈ ಮನಸ್ಸಿಗೆ ನೆಮ್ಮದಿ ಸಿಗಲಿಲ್ಲ, ಮತ್ತೆ ಜೀವನವಿಡೀ ಈ ಮನಸ್ಸಿಗೆ ನೆಮ್ಮದಿ ಸಿಗಲಿಲ್ಲ, ನೆಮ್ಮದಿ ಸಿಗಲಿಲ್ಲ. ಪರಿಹಾರದಲ್ಲಿ ಹುಡುಕಿದೆನು, ಪರಿಹಾರದಲ್ಲಿ ಕಳೆದೆನು, ಕಳೆದ ಹೋದುದ್ದೇ ನಾಲ್ಕು ದಿನ, ಕಳೆದು ಹೋದುದ್ದೇ ನಾಲ್ಕು ದಿನ. ಜೋಶ್ ಅವರ ಗಜಲದ ಆರನೇ ಸೇರ್. जो फक्र में सुरूर है, जो फक्र में सुरूर है, शाही में वो कहाँ, शाही में वो कहाँ, हम भी रहे हैं, हम भी रहे हैं नशे दौलत में चार दिन, नशे दौलत में चार दिन. ಅದನ್ನೇ ಕನ್ನಡದಲ್ಲಿ. ಹೆಮ್ಮೆಯಲ್ಲಿ ಇರುವ ಸಂತೋಷವು, ಹೆಮ್ಮೆಯಲ್ಲಿ ಇರುವ ಸಂತೋಷವು ಆ ಮಹಾರಾಜರಲ್ಲಿ ಎಲ್ಲಿದು, ಆ ಮಹಾರಾಜರಲ್ಲಿ ಎಲ್ಲಿದ್ದು. ನಾವು ಇದ್ದೇವೆ ಸಂಪತ್ತಿನ ಅಮಲದಲ್ಲಿಯೇ ನಾಲ್ಕು ದಿನ, ಸಂಪತ್ತಿನ ಅಮಲದಲ್ಲಿಯೇ ನಾಲ್ಕು ದಿನ, ಅಮಲದಲ್ಲಿಯೇ.
ಜೋಶ್ ಅವರ ಗಜಲದ ಎರಡನೇ ಸೇರ್, ಅಂತಿಮ ಸೇರ್, ಮಕ್ತ ಹಿಂಗೆ ಹೇಳ್ತಿದೆ: ಉಸ್ ಆಗನೆ ಜಲಾಕೆ, ಉಸ್ ಆಗನೆ ಜಲಾಕೆ ಏ ದಿಲ್ ರಾಖ ಕರ್ ದಿಯಾ, ಏ ದಿಲ್ ರಾಖ ಕರ್ ದಿಯಾ. ಉಸ್ ಆಗನೆ ಜಲಾಕೆ ಏ ದಿಲ್ ರಾಖ ಕರ್ ದಿಯಾ, ಉಠ್ತೆ ತೆ ಜೋಶ್ ಶೋಲೆ ಜೋ ವಹಶತ್ ಮೇ ಚಾರ್ ದಿನ್, ಉಠ್ತೆ ತೆ ಜೋ ಜೋಶ್ ಶೋಲೆ ಜೋ ವಹಶತ್ ಮೇ ಚಾರ್ ದಿನ್, ಜೋ ವಹಶತ್ ಮೇ ಚಾರ್ ದಿನ್. ಅದನ್ನೇ ಕನ್ನಡದಲ್ಲಿ, ಆ ಬೆಂಕಿ ಉರಿದು ಈ ಹೃದಯವನ್ನು ಸುಟ್ಟು ಬೂದಿ ಮಾಡಿತು, ಆ ಬೆಂಕಿ ಉರಿದು ಈ ಹೃದಯವನ್ನು ಸುಟ್ಟು ಬೂದಿ ಮಾಡಿತು, ಎದ್ದವು ಜೋಶ್ ಆ ಜ್ವಾಲೆಗಳು, ಎದ್ದವು ಜೋಶ್ ಆ ಜ್ವಾಲೆಗಳು, ಕ್ರೂರತೆಯಲ್ಲಿಯೇ ನಾಲ್ಕು ದಿನ, ಕ್ರೂರತೆಯಲ್ಲಿಯೇ ನಾಲ್ಕು ದಿನ. ಖ್ಯಾತ ಉರ್ದು ಗಜಲ್ಕಾರ್ ಅಬ್ದುಲ್ ಗಫರ್ ಜೋಶ್ ಅವರ ಗಜಲದಲ್ಲಿ ಪ್ರಕಟವಾದಂತಹ, ತೋಡಿಕೊಂಡಂತಹ ಭಾವನೆಗಳ ಹಿನ್ನೆಲೆಯೇ ನಾನು ನನ್ನ ಅನುಭವಗಳ ಆಧಾರದ ಮೇಲೆ ಈ ಕನ್ನಡ ಗಜಲನ್ನು ರಚಿಸಿರುವೆ. ಅದನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲು ಸಂತೋಷವಾಗ್ತಾ ಇದೆ. ಕೇಳಿರಿ. ಆಟ ಪಾಠ ಬಾಲ್ಯ, ಆಟ ಪಾಠ ಬಾಲ್ಯ, ಸ್ನೇಹಿತರ ಜೊತೆ ಕಳೆದೆ ಆ ದಿನಗಳು, ಕಳೆದೆ ಆ ದಿನಗಳು. ಬಾಲ್ಯವು ಆ ಸ್ವರ್ಗದಲ್ಲಿಯೇ ವಾಸಿಸಿದಂತೆ, ಬಾಲ್ಯವು ಆ ಸ್ವರ್ಗದಲ್ಲಿಯೇ ವಾಸಿಸಿದಂತೆ ಕಳೆದ ಆ ದಿನಗಳು, ಕಳೆದ ಆ ದಿನಗಳು. ಇಲ್ಲಿ ಜೊತೆ ವಾಸಿಸಿದಂತೆ ಇವು ಕಾಫಿಯ ಇವೆ. ಕಳೆದ ಆ ದಿನಗಳು, ಕಳೆದ ಆ ದಿನಗಳು, ಇದು ರದೀಫ್ ಇದೆ. ಗಜಲದ ಎರಡನೇ ಸೇರಿ ಹೇಳ್ತಿದೆ, ಜೀವನ ಇಂದು ನಾಳೆಯೂ ನಿಂತು ಹೋಗುವುದು, ಜೀವನವು ಇಂದೋ ನಾಳೆಯೋ ನಿಂತು ಹೋಗುವುದು, ಜೀವನವು ಇಂದೋ ನಾಳೆಯೋ ನಿಂತು ಹೋಗುವುದು ನೀರಿನ ಗುಳ್ಳೆಯಂತೆ. ಸೌಹಾರ್ದತೆಯ ಸ್ನೇಹದಿಂದ, ಸೌಹಾರ್ದತೆಯ ಸ್ನೇಹದಿಂದ ಇರಬೇಕೆಂದೇ ಕಳೆದ ಆ ದಿನಗಳು, ಕಳೆದ ಆ ದಿನಗಳು. ಗಜಲದ ಮೂರನೇ ಸೇರ್, ಹಗೆತನ ಇಲ್ಲದಿರಲಿ ಯಾರೊಂದಿಗೂ, ಹಗೆತನ ಇಲ್ಲದಿರಲಿ ಯಾರೊಂದಿಗೂ, ಉಸಿರು ಇರುವ ತನಕ, ಉಸಿರು ಇರುವ ತನಕ, ಒಳ್ಳೆಯ ಗೆಳೆಯನಾಗಿ ಜೀವಿಸಿದಂತೆ, ಒಳ್ಳೆ ಗೆಳೆಯನಾಗಿ ಜೀವಿಸಿದಂತೆ ಕಳೆದೆ ಆ ದಿನಗಳು, ಕಳೆದೆ ಆ ದಿನಗಳು.
ಕನ್ನಡ ಗಜಲದ ನನ್ನ ನಾಲ್ಕನೇ ಶೇರ್. ಸ್ನೇಹವು ಎನ್ನ ಪ್ರಾಣ, ಸ್ನೇಹವು ಎನ್ನ ಪ್ರಾಣ, ನೀನು ಇಲ್ಲದ ಜೀವನ ಅಪೂರ್ಣ, ನೀನು ಇಲ್ಲದ ಜೀವನ ಅಪೂರ್ಣ ಹೀನ. ಎಲ್ಲರ ಸ್ನೇಹ ಜೀವಿಯಾಗಿ, ಎಲ್ಲರ ಸ್ನೇಹ ಜೀವಿಯಾಗಿ ಜೀವಿಸಿದಂತೆ ಕಳೆದೆ ಆ ದಿನಗಳು, ಕಳೆದೆ ಆ ದಿನಗಳು. ನನ್ನ ಕನ್ನಡ ಗಜಲದ ಐದನೇ ಶೇರ್. ನೆಮ್ಮದಿ ಹೋದರೂ ಅಡ್ಡಿ ಇಲ್ಲ, ನೆಮ್ಮದಿ ಹೋದರೂ ಅಡ್ಡಿ ಇಲ್ಲ, ಸ್ನೇಹ ಇರಬೇಕು ಹಿಗ್ಗಿನಂತೆ, ಸ್ನೇಹ ಇರಬೇಕು ಹಿಗ್ಗಿನಂತೆ. ಇಡೀ ಜೀವನ ಆ ಸ್ನೇಹದಲ್ಲಿ ಸವೆದಂತೆ, ಇಡೀ ಜೀವನ ಆ ಸ್ನೇಹದಲ್ಲಿ ಸವೆದಂತೆ ಕಳೆದೆ ಆ ದಿನಗಳು, ಕಳೆದೆ ಆ ದಿನಗಳು. ನನ್ನ ಕನ್ನಡ ಗಜಲದ ಆರನೇ ಶೇರ್. ಸ್ನೇಹದಲ್ಲಿ ಇರುವ ಆ ಹರುಷ, ಸ್ನೇಹದಲ್ಲಿ ಇರುವ ಆ ಹರುಷ ಶ್ರೀಮಂತನಲ್ಲಿ ಎಲ್ಲಿ, ಶ್ರೀಮಂತಿಕೆಯಲ್ಲಿ ಎಲ್ಲಿ? ಸ್ನೇಹದಲ್ಲಿ ಇರುವ ಆ ಹರುಷ ಆ ಶ್ರೀಮಂತಿಕೆಯಲ್ಲಿ ಎಲ್ಲಿ? ಬದುಕಿದೆವು ಆ ಸ್ನೇಹದ ಅಮಲಿನಂತೆ, ಬದುಕಿದವು ಆ ಸ್ನೇಹದ ಅಮಲಿನಂತೆ, ಕಳೆದ ಆ ದಿನಗಳು, ಕಳೆದ ಆ ದಿನಗಳು. ಗಜಲ್ ಪ್ರಿಯರೇ, ಕೇಳಿ ನನ್ನ ಗಜಲದ ಕೊನೆಯ ಶೇರ್. ಹಗೆತನವು ಎಲ್ಲರ ನೆಮ್ಮದಿ ಹಾಳು ಮಾಡುವುದು, ಹಗೆತನವು ಎಲ್ಲರ ನೆಮ್ಮದಿ ಹಾಳು ಮಾಡುವುದು. ಅರ್ಜುನ, ಇದ್ದಷ್ಟು ದಿನಗಳು ಇರಲಿ, ಇದ್ದಷ್ಟು ದಿನಗಳು ಇರಲಿ ಸ್ನೇಹದಂತೆ, ಇರಲಿ ಸ್ನೇಹದಂತೆ, ಬರುವ ಆ ದಿನಗಳು, ಬರುವ ಆ ದಿನಗಳು. ವೀಕ್ಷಕರೇ, ಗಜಲ್ ಪ್ರಿಯರೇ, ಇಲ್ಲಿವರೆಗೆ ಅಬ್ದುಲ್ ಗಫೂರ್ ಜೋಶ್ ಅವರ ಪ್ರೇಮ, ಸ್ನೇಹ, ಬದುಕು, ಸಂತೋಷದಲ್ಲಿ ಕಳೆದಂಥ ದಿನಗಳ ನೆನಪಿನ ಗಜಲನ್ನು ತಾವು ಕೇಳಿದ್ರಿ. ಆ ಗಜಲದ ಕನ್ನಡದಲ್ಲಿ ಭಾವಾಂತರ ನಾನು ಮಾಡಿದ್ದನ್ನು ಕೂಡ ತಾವು ಕೇಳಿದ್ದೀರಿ. ಅದೇ ಭಾವನೆಗಳನ್ನು ಹೊತ್ತು ತರುವ ನನ್ನ ಕನ್ನಡ ಗಜಲದ ಸವಿಯನ್ನು ಕೂಡ ತಾವು ಹೊಂದಿರುವಿರಿ. ನನಗನಿಸಿದೆ ಈ ನನ್ನ ಗಜಲುಗಳು ತಮ್ಮ ಮನವನ್ನು ಮುಟ್ಟಿರಬೇಕು. ದಯವಿಟ್ಟು ಈ ನನ್ನ ವಾಹಿನಿಯನ್ನು, ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಇತರರ ಜೊತೆಗೆ. ಸಾಧ್ಯವಾದಷ್ಟು ತಾವು ಕೂಡ ಈ ನನ್ನ ಗಜಲಗಳ ಭಾವನೆಗಳ ಮೇಲೆ ಕಮೆಂಟ್ ಮಾಡಿ, ತಮ್ಮದೇ ಇದ್ದಂಥ ಭಾವನೆಗಳನ್ನು ಕೂಡ ಹಂಚಿಕೊಳ್ಳಿ, ನನಗೆ ಸಂತೋಷ. ಮತ್ತು ಈ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿ, ಇನ್ನೊಬ್ಬರನ್ನು ಸಬ್ಸ್ಕ್ರೈಬ್ ಮಾಡಿಸಿ.
ಮುಂದಿನ ಸಂಚಿಕೆಯಲ್ಲಿ ನಾನು ಜೋಶ್ ಅವರ ಮತ್ತೊಂದು ಗಜಲ್ದೊಂದಿಗೆ ತಮ್ಮ ಮುಂದೆ ಬರುವೆ. ಅಲ್ಲಿ ತನಕ ಧನ್ಯವಾದಗಳು. ಮತ್ತೆ ಸಿಗೋಣ, ಮತ್ತೆ ಸಿಗೋಣ.